ನೆಮ್ಮದಿ ಕೆಡಿಸುತ್ತಿರುವ ಕೋಳಿ ಫಾರಂ ತೆರವುಗೊಳಿಸಿ ಗ್ರಾಮಸ್ಥರ ಆಗ್ರಹ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಬೊಪ್ಪಲಾಪುರ ಗ್ರಾಮದಿಂದ ಕೂಗಳತೆ ಅಂತರದಲ್ಲಿರುವ ಅನಧಿಕೃತ ಕೋಳಿ ಫಾರಂನಿಂದಾಗಿ ಗ್ರಾಮಸ್ಥರ ನೆಮ್ಮದಿ ಹಾಳಾಗುತ್ತಿದ್ದು, ಸಂಬಂಧಿಸಿದ ಇಲಾಖೆಗಳು ಪರಿಶೀಲಿಸಿ ಶೀಘ್ರವೇ ತೆರವುಗೊಳಿಸಬೇಕಿದೆ. ನಿರ್ಲಕ್ಷ್ಯ ತೋರಿದಲ್ಲಿ ಹೋರಾಟ ಮಾಡಲಾಗುವುದೆಂದು ರೈತಪರ ಹೋರಾಟಗಾರ ಚನ್ನಬಸಪ್ಪ ಈ ಮೂಲಕ ಆಗ್ರಹಿಸಿದ್ದಾರೆ. ಕೋಳಿ ಫಾರಂನಿಂದಾಗಿ ಗ್ರಾಮದಲ್ಲಿ ಕ್ರಿಮಿಕೀಟಗಳ ಹಾವಳಿ ಹೆಚ್ಚಿದ್ದು ದುರ್ನಾತ ಬೀರುತ್ತಿದೆ ಹಾಗೂ ಸಾಂಕ್ರಾಮಿಕ ರೋಗಗಳು ಹರಡುತ್ತಿವೆ. ಕ್ರಿಮಿಕೀಟಗಳ ಬಾಧೆ ಹಾಗೂ ರೋಗ ರುಜಿನಗಳಿಂದ ಗ್ರಾಮಸ್ಥರು ಆಸ್ಪತ್ರೆಗೆ ಅಲೆದಾಡುತ್ತಿದ್ದಾರೆ. ಕೋಳಿ ಫಾರಂ ಗ್ರಾಮಸ್ಥರ ನೆಮ್ಮದಿ ಹಾಳು ಮಾಡ್ತಿದ್ದು ಕಾರಣ ಅದನ್ನು ಕೂಡಲೇ ತೆರವುಗೊಳಿಸಬೇಕೆಂದು ಅವರು ಆಗ್ರಹಿಸಿದ್ದಾರೆ. ಹಲವು ಮರಗಿಡಗಳ ಮಾರಣ ಹೋಮ ಸಂಬಂಧಿಸಿದಂತೆ ಅವರು ಮಾತನಾಡಿ, ಏಪ್ರಿಲ್ 15ರಂದು ಕೋಳಿ ಫಾರಂ ಹತ್ತಿರದಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ಅದು ಕೋಳಿ ಫಾರಂನ ತ್ಯಾಜ್ಯಕ್ಕೆ ಹಚ್ಚಲಾಗಿದ್ದ ಬೆಂಕಿ ಅವರ ನಿರ್ಲಕ್ಷ್ಯದಿಂದಾಗಿ ಸುತ್ತಲಿನ ಹತ್ತಾರು ಮರ ಗಿಡ ಮರಗಳಿಗೆ ಹೊತ್ತಿಕೊಂಡು ಭಸ್ಮವಾಗಿವೆ. ಅಲ್ಲದೆ ಕೋಳಿ ಫಾರಂನಿಂದಾಗಿ ಹತ್ತಾರು ಬಗೆಯ ಕ್ರಿಮಿಕೀಟಗಳು ಗ್ರಾಮಕ್ಕೆ ವಕ್ಕರಿಸಿದ್ದು, ಪರಿಣಾಮ ಕೆಲ ಸಾಂಕ್ರಾಮಿಕ ರೋಗಗಳು ತಲೆದೋರಿವೆ. ಹಲವು ಗ್ರಾಮಸ್ಥರು ಅನಾರೋಗ್ಯದಿಂದ ಬಳಲುವಂತಾಗಿದೆ. ಒಟ್ಟಾರೆಯಾಗಿ ಕೋಳಿ ಫಾರಂ ಗ್ರಾಮಸ್ಥರ ನೆಮ್ಮದಿ ಕಸಿದುಕೊಂಡಿದೆ. ಇದನ್ನೆಲ್ಲ ತಿಳಿದು ಕೂಡ ತಿಳಿಯದಂತಿರುವ ಕಾಮನ್ ಸೆನ್ಸ್ ಇಲ್ಲದ ಫಾರಂ ಮಾಲೀಕ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳದೆ ನಿರ್ಲಕ್ಷ್ಯ ಧೋರಣೆ ತಾಳುತ್ತಿರುವುದು ಖಂಡನೀಯವಾಗಿದೆ. ಕಾಮನ್ ಸೆನ್ಸ್ ಇಲ್ಲದ ಕೋಳಿ ಫಾರಂ ಮಾಲೀಕ ಹಾಗೂ ಸಿಬ್ಬಂದಿಯ ಉದ್ದಟತನದ ವರ್ತನೆಗೆ ತಕ್ಕ ಶಾಸ್ತಿ ಮಾಡಲಾಗುವುದು, ಅವರಿಗೆ ನೈತಿಕ ಪಾಠ ಕಲಿಸಲಾಗುವುದೆಂದು ಗ್ರಾಮಸ್ಥರು ಈ ಮೂಲಕ ಎಚ್ಚರಿಸಿದ್ದಾರೆ. ತೆರವುಗೊಳಿಸದಿದ್ದಲ್ಲಿ ಹೋರಾಟದ ಎಚ್ಚರಿಕೆ. ಮಾರಕವಾಗಿರುವ ಅನಧಿಕೃತವಾಗಿ ನಿರ್ಮಾಣಗೊಂಡಿರುವ ಕೋಳಿ ಫಾರಂ ಅನ್ನು ತಾಲೂಕಾಡಳಿತ ಹಾಗೂ ಸಂಬಂಧಿಸಿದ ಇಲಾಖಾ ಉನ್ನತ ಅಧಿಕಾರಿ ತೆರವುಗೊಳಿಸಲು ಕ್ರಮ ಜರುಗಿಸಬೇಕಿದೆ. ಕೋಳಿ ಫಾರಂನಿಂದ ಗ್ರಾಮಸ್ಥರ ಮೇಲಾಗಬಹುದಾದ ಯಾವುದೇ ದುಷ್ಪರಿಣಾಮಗಳಿಗೆ ಹಾಗೂ ಮಾರಣಾಂತಿಕ ಹಾನಿಗೆ ಫಾರಂನ ಮಾಲೀಕರು ಹಾಗೂ ಸಂಬಂಧಿಸಿದ ಇಲಾಖಾ ಅಧಿಕಾರಿ ನೇರ ಹೊಣೆ ಎಂದು ಚನ್ನಬಸಪ್ಪ ಕಿಡಿಕಾರಿದ್ದಾರೆ. ತಾಲೂಕು ಪಂಚಾಯಿತಿ ಹಾಗೂ ತಾಲೂಕಾಡಳಿತ ಶೀಘ್ರವೇ ಕೋಳಿ ಫಾರಂ ತೆರವಿಗೆ ಅಗತ್ಯ ಕ್ರಮ ಜರುಗಿಸಬೇಕೆಂದು ಅವರು ಆಗ್ರಹಿಸಿದ್ದಾರೆ. ತಿಂಗಳೊಳಗಾಗಿ ಕೋಳಿ ಫಾರಂ ತೆರವುಗೊಳಿಸದಿದ್ದಲ್ಲಿ ರೈತ ಸಂಘ ಗ್ರಾಮಸ್ಥರೊಡಗೂಡಿ ತಾಲೂಕು ಪಂಚಾಯಿತಿ ಕಚೇರಿ ಹಾಗೂ ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಧರಣಿ ಮಾಡಲಾಗುವುದು ಮತ್ತು ನಿರ್ಲಕ್ಷ್ಯ ಧೋರಣೆ ಆಡಳಿತಾಧಿಕಾರಿಗಳ ವಿರುದ್ಧ ಹಾಗೂ ಉದ್ದಟತನದ ಕೋಳಿ ಫಾರಂ ಮಾಲೀಕನ ವಿರುದ್ಧ ಅಗತ್ಯ ಕಾನೂನು ಹೋರಾಟ ಹಮ್ಮಿಕೊಳ್ಳಲಾಗುವುದೆಂದು ಅವರು ತಿಳಿಸಿದರು. News report Chalagara TV desk, Bengaluru.